ಪ್ರಿಯ ವೀಕ್ಷಕರೇ, ನಾವಿವತ್ತು ಸಂಡೂರು ತಾಲೂಕು ಚೋರ್ನೂರು ಹೋಬಳಿಯ ಎರೆನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇನ್ನೂರ ನಲವತ್ತೇಳು ಸರ್ವೆ ನಂಬರ್ನ ಅರವತ್ತಾರು ಎಕರೆ ಜಮೀನಲ್ಲಿ ಇದ್ದೀವಿ. ಇಲ್ಲಿ ಏನಾಗಿದೆ ಅಂದರೆ, ಕೋಟಿ ಕೋಟಿ ಬೆಲೆ ಬಾಳುವಂಥ ಈ ಒಂದು ಮುರುಗನ್ ಗ್ರಾವಲ್ನ ಅಕ್ರಮ ಗಣಿಗಾರಿಕೆ ಮುಖಾಂತರ ಬಂಡವಾಳಶಾಹಿ ಕಂಪನಿಗಳ ಗಳಿಗೆ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು ಸ್ಥಳೀಯರ ಒಂದು ಇನ್ಫಾರ್ಮೇಷನ್ ಮೇಲೆ ವಾಹಿನಿಗೆ ಲಭ್ಯವಾಗಿದೆ. ಆ ಒಂದು ವಿಚಾರವಾಗಿ ನಾವಿವತ್ತು ಆ ಸ್ಥಳದಲ್ಲಿದ್ದೀವಿ. ತಾವು ನೋಡ್ತಾ ಇರ್ಬೋದು, ಅರವತ್ತಾರು ಎಕರೆಗೆ ಸಂಬಂಧಪಟ್ಟಂತ ಇದೆಲ್ಲ ಜಮೀನು ಕೂಡ ಸರ್ಕಾರದ ಸುಪರ್ದಿಯಲ್ಲಿ ಇರ್ತಕ್ಕಂಥದ್ದು. ಗ್ರಾಮ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಕಂದಾಯ ನಿರೀಕ್ಷಕರು ಮ ತಹಶೀಲ್ದಾರರ ಸುಪರ್ದಿಯಲ್ಲಿ ಇರ್ತಕ್ಕಂಥ ಈ ಜಮೀನು ಇವತ್ತು ಅವರ ನಿರ್ಲಕ್ಷ್ಯತೆಯಿಂದ ಇವತ್ತು ಅಕ್ರಮ ಗಣಿಗಾರಿಕೆ ಮಟ್ಟಕ್ಕೆ ಬಂದು ತಲುಪಿದೆ.
ಸಂಡೂರು ತಾಲೂಕಿನ ಚೋರನೂರು ಹೋಬಳಿಯ ಯರ್ರಯ್ಯನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತೇಳರ ಅರವತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕು ಎಕರೆ ಗಯಾಳು ಜಮೀನಿನಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ಭಾರೀ ಪ್ರಮಾಣದಲ್ಲಿ ನಡೆಯುತ್ತಿರುವುದು ಬೆಳಕಿಗೆ ಬಂದಿದೆ. ಸರ್ಕಾರಿ ಜಮೀನಿನಲ್ಲಿ ಮಣ್ಣು ಮಾಫಿಯಾದರು ಜೆಸಿಬಿ ಯಂತ್ರಗಳಿಂದ ಹತ್ತಾರು ಅಡಿ ಆಳಕ್ಕೆ ಮಣ್ಣು ಬಗೆದು ನೂರಾರು ಟಿಪ್ಪರ್ಗಳ ಮೂಲಕ ಸಾಗಿಸುತ್ತಿದ್ದಾರೆ. ಮೂಲತಃ ಈ ಜಾಗ ಕೃಷಿಗೆ ಅಯೋಗ್ಯವಾಗಿರುವ ಗಯಾಳು ಪ್ರದೇಶವಾಗಿದ್ದು, ಯಾವುದೇ ಗಣಿಗಾರಿಕೆ ನಡೆಸಲು ಅಗತ್ಯವಿರುವ ಅನುಮತಿ ಇಲ್ಲದ ಜಾಗವಾಗಿದೆ. ಅಕ್ರಮದಾರರು ಪರವಾನಗಿ ಪಡೆದುಕೊಂಡಿರುವುದಾಗಿ ಹೇಳುವ ಸರ್ವೆ ನಂಬರ್ ಇನ್ನೂರ ನಲವತ್ತೆಂಟು ಬಾರ್ ಎ ಅನ್ನು ಮುಂಚೂಪಾಗಿ ತೋರಿಸಿ ನಿಜವಾಗಿ ಭೇಟಿಯಾಗಿದೆ. ಸರ್ವೆ ನಂಬರ್ ಇನ್ನೂರ ನಲವತ್ತೇಳರ ಮಣ್ಣು ಕಳೆದ ನಾಲ್ಕು ಐದು ತಿಂಗಳಿಂದ ನಿರಂತರವಾಗಿ ಅಕ್ರಮ ಸಾಗುತ್ತಿದ್ದು, ಈಗಾಗಲೇ ಲಕ್ಷಾಂತರ ರೂಪಾಯಿ ಮೌಲ್ಯದ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಲೋಡ್ ಮಣ್ಣು ಸಾಗಿಸಿರುವ ಶಂಕೆ ವ್ಯಕ್ತವಾಗಿದೆ. ಈ ಕೆಂಪು ಮಣ್ಣಿಗೆ ಸಂಡೂರು ಸುತ್ತಮುತ್ತಲಿನ ಕೈಗಾರಿಕಾ ಪ್ರದೇಶಗಳಲ್ಲಿ ಭಾರೀ ಬೇಡಿಕೆ ಇರುವುದರಿಂದ ಮಣ್ಣನ್ನು ಐದು ಸಾವಿರದಿಂದ ಎಂಟು ಸಾವಿರಗೆ ಪ್ರತಿ ಲೋಡ್ ದರಕ್ಕೆ ಮಾರಾಟ ಮಾಡಲಾಗುತ್ತಿದೆ. ದಿನನಿತ್ಯ ಅಕ್ರಮವಾಗಿ ಮಣ್ಣು ಸಾಗಿಸುತ್ತಿರುವ ಈ ದಂಧೆಯಲ್ಲಿ ಸ್ಥಳೀಯ ಪ್ರಭಾವಿಗಳು ಹಾಗೂ ಕೆಲ ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿರುವ ಶಂಕೆ ಇದೆ. ಸಾರ್ವಜನಿಕರು ಅಧಿಕಾರಿಗಳ ನೀರವ ಸಹಕಾರವಿಲ್ಲದೆ ಈ ಮಟ್ಟದ ಅಕ್ರಮ ಸಾಧ್ಯವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಒಂದು ಇಟಾಚಿ ಇಪ್ಪತ್ತು ಲಾರಿಗಳಿಟ್ಟು
ಹಾಂ
ಇದು ಪರ್ಮಿಷನ್ ತೊಗೊಂಡಿಲ್ಲ ಅಂತ ಕಂದಾಯ ಇಲಾಖೆಯವರು ನಮಗೆ ವರದಿ ಕೊಟ್ಟಿದ್ದಾರೆ.
ಹೌದಾ?
ಹೌದು ಮೇಡಮ್.
ಎಂಥ ಊರಂದ್ರಿ?
ಯರನಹಳ್ಳಿ ಯರನಹಳ್ಳಿ ಗ್ರಾಮ,
ಯರನಹಳ್ಳಿ ಗ್ರಾಮ, ಸರ್ವೆ ನಂಬರು
ಇನ್ನೂರ ನಲವತ್ತೇಳು.
ಇನ್ನೊಂದು ಆಯ್ತು, ಚೆಕ್ ಮಾಡಿಸ್ಕೊಂತೀನಿ.
ಹ್ಞೂ ಯು ಎ ಡಬ್ಲ್ಯೂ ಅಂತಂದೇಳಿದೆ. ಸುಮಾರು ಆರು ತಿಂಗಳಿಂದ ನಡೀತಾ ಇದೆ ಮೇಡಮ್ ಇದು.
ಆರು ತಿಂಗಳಿಂದ ನಡೀತಾ ಇದೆ.
ಆ
ಅಷ್ಟೊಂದು ದೊಡ್ಡದಾಗಿ ನಡೀತಾ ಇದೆ ಇಲ್ಲಿಗೆಲ್ಲ. ಅಷ್ಟೊಂದು ಗಾಡಿ ಇಟ್ಕೊಂಡಿದ್ದೀರಾ ಅಂತೀರಾ, ಇಲ್ಲಿಗೆಲ್ಲ ನಡೆಯಕ್ಕೆ ಸಾಧ್ಯ ಇಲ್ಲ. ಪರ್ಮಿಷನ್ ಕೊಟ್ಟಿರೋದಿರ್ಬೇಕು.
ಮೇಡಮ್ ಪರ್ಮಿಷನ್ ಕೊಟ್ಟಿಲ್ಲ ಅಂತಂದೇಳಿ ಕಂದಾಯ ಇಲಾಖೆಯವರು ನಮಗೆ ಆಲ್ರೆಡಿ ಕೊಟ್ಟಿದ್ದಾರೆ.
ನೋಡ್ತೀನಿ, ಚೆಕ್ ಮಾಡಿಸ್ತೀನಿ.
ನೀವು ಪರ್ಮಿಷನ್ ಕೊಟ್ಟಿದ್ರೆ ಏನಂತ ಕ್ಲಾರಿಫಿಕೇಷನ್ ಮಾಡಿ ಮೇಡಮ್. ಸ್ವಲ್ಪ ಸ್ಪಾಟಲ್ಲೇ ಇದ್ವಿ ನಾವು, ಇಲ್ಲಿಂದ ಪ್ರತ್ಯೇಕ ವರದಿ ಮಾಡೋ ಮಾಡೋಕೆ ಬಂದಿದ್ವಿ.
ಹಾಂ,
ಹಾಂ, ಅದಕ್ಕೆ ತಾವು ಒಂದು ಸ್ವಲ್ಪ ಪರಿಶೀಲನೆ ಮಾಡಿ ಹೇಳ್ಬಿಟ್ರೆ.
ನಾನು ಬೆಂಗಳೂರಲ್ಲಿ ಇದ್ದೀನಿ ಸರ್, ಮೀಟಿಂಗಲ್ಲಿ ಇದ್ದೀನಿ, ಅದಕ್ಕೆ ಕೇಳಿ.
ಹಾಂ, ಮತ್ತು ಆರು ತಿಂಗಳಿಂದ ನಡೀತಾ ಇದೆ ಮೇಡಮ್, ಇವತ್ತಿಂದಲ್ಲ ಇದು. ನಿಮ್ಮವ್ರು ಯಾರನ್ನ ಇದ್ದರೆ ಸ್ವಲ್ಪ ಫೋನ್ ಮಾಡಿ ಆಫೀಸಿಗೆ ಹೇಳ್ರಿ ಮೇಡಮ್.
ಓಕೆ.
ಹಾಂ,
ಮಣ್ಣು ಗಣಿಗಾರಿಕೆ ನಡೆಸಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನಿಗದಿಪಡಿಸುವ ರಾಯಲ್ಟಿ ಪಾವತಿಸಿ ಅಧಿಕೃತವಾಗಿ ಅನುಮತಿ ಪಡೆಯುವುದು ಕಡ್ಡಾಯವಾಗಿದ್ದರೂ ಮಾಫಿಯಾದವರು ಎಲ್ಲಾ ನಿಯಮಗಳನ್ನು ಉಲ್ಲಂಘಿಸಿ ಸರ್ಕಾರಕ್ಕೆ ಸೇರಿದ ರಾಜಸ್ವವನ್ನೇ ದೋಚುತ್ತಿದ್ದಾರೆ. ಈ ಅಕ್ರಮದಿಂದ ಪರಿಸರದ ಮೇಲೆ ಬಿರುಕು ಬಿದ್ದಿದ್ದು ಅಪಾರ ಸಂಖ್ಯೆಯ ಮರಗಳು ನಾಶವಾಗುತ್ತಿವೆ. ಪರಿಣಾಮವಾಗಿ ಪರಿಸರ ಸಮತೋಲನ ಹದಗೆಡುತ್ತಿದೆ. ಅದರ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಮಾತ್ರ ಜಾಣ ಕುರುಡತನವನ್ನ ತೋರಿಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ.
ಹಲೋ
ಹೇಳ್ರಣ್ಣ,
ಬ್ರದರ್, ಯಾರು ಮಾತಾಡೋದು ಗೊತ್ತಲ್ಲ?
ತಾವ್ಯಾರು?
ರಮೇಶ್ ಗಡತ್ ಮಾತಾಡೋದು.
ಹಾಂ, ನಾನು ಕುಮಾರಸ್ವಾಮಿ ಅಂತ.
ಹೇಳಮ್ಮ ಅಂದ್ರೆ ಯಾಕೆ ಹಂಗ್ ಮಾಡ್ತಿ? ಮೊನ್ನೆ ಫೋನ್ ಮಾಡಿದ್ದೆ, ಅಚ್ಚ ನಾಡದೆ ಫೋನ್ ಮಾಡಿದ್ದೆ.
ಅಲ್ಲ ಅಲ್ಲ, ಫೋನ್ ಮಾಡಿದರೆ ಕರೆಕ್ಟು. ಈಗ ಇದು ಇಲ್ಲಿ ಸು ನಮಗೆ ಅಲ್ಲ ಸಾರ್ವಜನಿಕರು ಮತ್ತು ನಮ್ಮ ಮೇಲೆ ಆಫೀಸಿಂದ ಅಲ್ಲೇನೋ ಅಕ್ರಮ ಮುರುಗನ್ ಗ್ರಾವಲ್ ಯಾವುದೇ ರೀತಿ ಪರ್ಮಿಷನ್ ತೊಗೊಳ್ಳಾರ್ದೇ ಓಡಿಸ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರ ಅಂತ ನಮಗೆ ಹೇಳಿದ್ರು.
ಹಾ,
ಅದಕ್ಕೆ ನಾವು ಇಲ್ಲಿ ಸ್ಪಾಟಿಗೆ ಬಂದ್ವಿ. ಸ್ಪಾಟಿಗೆ ಬಂದು ನೋಡಿದ್ಮೇಲೆ ಅದು ನೂರ ನಲವತ್ತೆಂಟು ಎಗೆ ಪರ್ಮಿಷನ್ ತೊಗೊಂಡಿರೋದು, ಇನ್ನೂರ ನಲವತ್ತೇಳಿಗೆ ಸ ಪರ್ಮಿಷನೇ ತೊಗೊಂಡಿಲ್ಲ ಅಂತಂದೇಳಿ ಆಯಿತು. ಅದನ್ನು ಸುದ್ದಿ ಮಾಡೋಕೆ ಬಂದಿದ್ವಿ.
ಇರ್ಲಿ ಬಿಡು. ಏನ್ ನಾ ಬೇರೆ
ಹಾಂ,
ನಾ ಬೇರೆ ಏನಪ್ಪ ಅದವ್ರೆ ಅಂದೆ.
ಅಲ್ಲ, ಬ್ಯಾರೆರ ಅಂತ ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ಆದರೆ ಈ ವ್ಯವಸ್ಥೆ ಒಳಗೆ ಕಾನೂನು ಅಂತ ಒಂದು ಐತಲ್ಲ, ಹಾಂ, ಮತ್ತು ಅದ್ರ ಪ್ರಕಾರ ಮಾಡಿರಿ ಅಂತ ನಮ್ಮ ಒಂದು.
ಹಾ, ಮತ್ತೆ ಹ್ಮ್ ಅಲ್ಲ, ಮಾಡ್ತಾ ಇದೀವಿ ಈಗ. ಏನ್ ಮಾಡಕ, ತಾತಂದೆ ಭೀಮಪ್ಪಂದೆ ಭೂಮಿ ಅದು.
ಯಾವ ಭೀಮಪ್ಪಂದು?
ಆ ಹರಿಜನ ಭೀಮಪ್ಪ.
ಅಲ್ಲ, ಹರಿಜನ ಭೀಮಪ್ಪಂದು ಇದ್ರೆ ಸತಿ ಈಗ ಸರ್ಕಾರಿ ಈಗ ಪಾಣಿ ಒಳಗೆ ಅರವತ್ತೇಳು ಎಕರೆ ಯು ಎ ಡಬ್ಲ್ಯೂ ಸರ್ಕಾರ ಅಂತ ತೋರಿಸ್ತಾ ಇದೆ. ನಾವು ನಿಂತಿರೋ ಜಾಗ ಎಲ್ಲ ಪರಿಶೀಲನೆ ಮಾಡಿ ಆಮೇಲೆ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಇದು ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾರಂತ ವರದಿನೂ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಇರ್ಲಿ ಈಗ ಬ್ರದರ್, ಏನಾಗಲ್ಲ, ಬಾ, ನಾನ್ ಬಂದ್ ಕಾಣ್ತೀನಿ ಬಿಡು.
ಹ್ಞೂ, ಹಿಂಗೆ. ಹಾಂ, ಅಲ್ಲ, ಕಾಣಂಥದ್ದು ಏನಿಲ್ಲ. ನಾವು ನಮ್ಮದು ಇದು ಇಲ್ಲಿ ಬಂದೀವಿ, ಇದನ್ನು ಏನು ಮಾ ಮತ್ತೆ ಮೊನ್ನೆ ನಿಲ್ಲಿ ಸ್ಟಾಪ್ ಮಾಡಿದರೆ ಮತ್ತೆ ಇವತ್ತು ಕೂಡ ಲಾರಿ ಇಟಾಚಿ ಎಲ್ಲ ತರಿಸಿದ್ರಿ.
ಹಾ, ಅಲ್ಲ, ಬಂದ್ ಕಾಣ್ತೀನಿ ಬಿಡು ಬ್ರದರ್, ಯಾಕೆ ತಲೆ ಕೆಡ್ಸ್ಕೊಂತಿ?
ಅಲ್ಲ ಅಲ್ಲ, ಅದೇ ಕಾಣೋದು ಕರೆಕ್ಟು.
ಯಾಕೆ?
ಅವತ್ತು ನಿಲ್ಲಿಸಿದ್ರೆ ಮತ್ತೆ ಇವತ್ತು ಸತಿ ಲಾರಿ ಇಟಾಚಿ ಎಲ್ಲ ಬಂದಿದ್ದಾವೆ ಇಲ್ಲಿ.
ಹ್ಮ್
ಹ್ಞೂ,
ಬಂದು ಕಾಣ್ತ ಕಾಣ್ತೀನಿ, ಯಾಕೆ ಹಂಗ್ ಮಾಡ್ತಮ್ಮ ಕುಮಾರಸ್ವಾಮಿ ಅವ್ರೆ?
ಅಲ್ಲ ಅಲ್ಲ, ಕಾಣ್ತೀರಿ ಬಿಡ್ರಿ. ನಾವು ಬೆಳಕಾರ್ದ್ರೆ ನಿಮ್ಮನ್ನು ನೋಡ್ಬೇಕು, ನೀವು ಬೆಳಕಾರ್ದ್ರೆ ನಮ್ಮನ್ನು ನೋಡ್ತೀರಿ, ಕಾಣ್ತೀವಿ, ಅದೇನು ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮತ್ತೆ ಅದು ಸ್ಟಾಪ್ ಮಾಡಿದ್ರು ಮತ್ತೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾ ಇದೀನಿ.
ಅಲ್ಲಲ್ಲ, ರೈಟ್ ಬ್ರದರ್, ಇರ್ಲಿ.
ಹ್ಞೂ,
ಮತ್ತೆ ಏನೋ ಈಗ ಪರ್ಮಿಷನ್ ತಗೊಂಡ್ವಿ, ರಾಯಲ್ಟಿ ತೆಗ್ದೇ ಮಾಡ್ತಾ ಇದೀವಿ, ರಾಯಲ್ಟಿ ಬಿಟ್ಟು ಏನ್ ಮಾಡ್ತಾ ಇಲ್ಲ ನಾವು.
ಅಲ್ಲ, ಇದಕ್ಕೆ ರಾಯಲ್ಟಿ ತೊಗೊಂಡಿದ್ರೆ ತೊಂದರೆ ಇಲ್ಲ, ನಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ಬೋದು.
ಅಲ್ಲಲ್ಲ, ಈಗ ರಾಯಲ್ಟಿ ತೆಗದೇ ಮಾಡ್ತಾ ಇದೀವಿ, ಎವರಿ ಸ್ಲಿಪ್ ತೆಗದೇ ಮಾಡ್ತಾ ಇದೀವಿ ನೋಡಿ.
ಹ್ಞೂ,
ರಾಯಲ್ಟಿ ಸರ್ಕಾರಕ್ಕೆ ನಾವು ಇದು ಮಾಡ್ತಾ ಇಲ್ಲ.
ಅಲ್ಲ, ಸರ್ಕಾರಕ್ಕೆ ಯಾವ ಲೆಕ್ಕದಾಗ ಕಟ್ತೀರಿ?
ರಾಯಲ್ಟಿ ತಕೊಂಡಿವಲ್ಲ ಬ್ರದರ್.
ಅದೇ ಯಾವ ಹೊಲ ಅಂತ ಕಟ್ಟಿರಿ ಸರ್?
ಈಗ ಭೀಮಪ್ಪನ ಹೊಲ ಅಂತಾನೆ ತೆಗೆದಿದೀವಿ, ಭೀಮಪ್ಪನೇ ಕಲ್ಟಿವೇಶನ್ ಇರೋದು.
ಭೀಮಪ್ಪ ಅಲ್ಲ ಅಲ್ಲ ಬಿ ಭೀಮಪ್ಪನ ಹೊಲದ ಹೊಲ ಭೀಮಪ್ಪನ ಹೊಲ ಸರ್ಕಾರಿ ಜಾಗ ಅಂತಲೇ ಹೇಳ್ತಾ ಇದೆ, ಮತ್ತು ರಾಯಲ್ಟಿ ಹೆಂಗೆ ಕಟ್ತೀರಿ?
ಹ್ಮ್ ಅಲ್ಲ, ಅಲ್ಲಿ ಪರ್ಮಿಟ್ ಬರ್ತದಲ್ಲ ಬ್ರದರ್?
ಅದೇ ಪರ್ಮಿಟ್ ಬಂದರೆ ಕಳಿಸ್ಕೊಡ್ರಿ, ಇಲ್ಲೇ ಇದೆ ನೋಡಿರಿ ಪರ್ಮಿಟ್, ಒಂದು ಚೂರು ನೋಡ್ತೀವಿ. ಹಂಗೆ ನಾನು ಕರೆಕ್ಟ್ ಐತೆ ಐತೆ ಅಂತ ಹೇಳಿದ್ರೆ ಕರೆಕ್ಟ್ ಐತೆ ಅಂತಂದೇಳಿ ಸುದ್ದಿ ಮಾಡ್ತೀವಿ, ಅದ್ರಾಗೇನೈತೆ.
ಹ್ಮ್ ಮಾಡಪ್ಪ, ನೀನ್ ತಿಳಿದಿದ್ ಮಾಡ್ಬಿಡು ಬ್ರದರ್.
ಹಾಂ,
ಅಷ್ಟು ನಮ್ ನಮ್ ಬಗ್ಗೆ ಬೇಜಾರಿದ್ರ ಮಾಡ್ಬಿಡು, ಏನ್ ತೊಂದ್ರೆ ಇಲ್ಲ.
ಅಲ್ಲಲ್ಲ, ಬೇಜಾರಂತಲ್ಲ, ನೀವು ಹೇಳ್ತಾ ಇದ್ರಲ್ಲ ಪರ್ಮನೆಂಟ್ ತೆಗಿತೀವಿ, ರಾಯಲ್ಟಿ ಕಟ್ತೀವಿ ಅಂತ ಈಗ.
ಅಲ್ಲ ಅಲ್ಲ, ಈಗ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಇರ್ತತೆ.
ಹಾಂ,
ಹಂಡ್ರೆಡ್ ಬಟ್ ಏನಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಾಯಲ್ಟಿ ತೆಗೆದೇ ಹೊಡಿತಿದೀವಿ.
ಅಲ್ಲಲ್ಲ, ಹಾಂ, ಈಗ ನಾವು ಹಾಂ ಹ್ಞೂ ಹ್ಞೂ
ಸರ್ಕಾರಕ್ಕೇನು ಮೋಸ ಮಾಡ್ತಿಲ್ಲ. ರಾಯಲ್ಟಿ ತುಂಬಿದೀವಿ, ಕಟ್ಟಿದೀವಿ, ಮಾಡಿದೀವಿ, ಹೌದಾ? ಸ್ಲಿಪ್ ತೆಗೆದೇ ಹೊಡಿತಿದೀವಿ.
ಇದು ಇದ್ರಾಗೆ ತೆಗ್ದಿರಾ? ಈಗ ಈಗ ಏನು ಮಾಡ್ತಾ ಇದಾರಲ್ಲ ಇದ್ರಾಗೆ ರಾಯಲ್ಟಿ ತೆಗ್ದಿರಾ?
ಅದನ್ನೇ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಐತೆ ಅಂತ ಹೇಳಿದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ ಹಾಂ, ಅದೇ ಹೆಚ್ಚು ಕಡಿಮೆ ಅಂದರೆ ಇದಕ್ಕೆ ರಾಯಲ್ಟಿ ಕಟ್ಟಿಲ್ಲ ಈಗ ಈಗ ಹಾಂ,
ಅರ್ಥ ಆಯ್ತಾ? ಯಾವುದು? ಅಲ್ಲಲ್ಲ ಬ್ರದರ್, ರಾಯಲ್ಟಿ ಎಲ್ಲಿಯಾದ್ರೂ ಕಟ್ಟಿ ತೆಗಿತಿದೀವಿ ಅಷ್ಟೇ ಈಗ ಅದನ್ನ.
ಎಲ್ಲಾದರೂ ಸುಮ್ಮನೆ ಉಂಡೆ ಗುತ್ತಿಗೆ ಹೆಂಗೆ ರಾಯಲ್ಟಿ ಕಟ್ಟೋಕ್ಕಾಗುತ್ತೆ ಅಣ್ಣ ಅದು?
ಆಯ್ತು ಬಿಡಪ್ಪ, ನನ್ ಮೇಲೆ ಆದ್ರೆ ಬೇಜಾರಾದ್ರೆ ಮಾಡ್ಬಿಡು, ಏನ್ ತೊಂದ್ರೆ ಇಲ್ಲ.
ಸರಿ ಸರಿ,
ಇಲ್ಲಣ್ಣ ಮಾಡ್ತಂದ್ರೆ ಮಾಡ್ಬಿಡು, ಇಲ್ಲಣ್ಣ ಮಾತಾಡೋಣ ಅಂತಂದ್ರೆ ಕುಂತ್ ಮಾತಾಡೋಣ.
ಇಲ್ಲ ಇಲ್ಲ ಮಾಡಿಬಿಡೋಣ ಬಿಡ್ರಿ, ಸುದ್ದಿ ಮಾಡ್ತೀವಿ ಸುದ್ದಿ ಮಾಡ್ತೀವಿ ಬಿಡ್ರಿ.
ಹಾ ನೋಡು ಬ್ರದರ್, ಈಗ ನಾವು ಲೋಕಲರು, ಅರ್ಥ ಆತಾ?
ಆಗಲಿ, ನಾನೇ ಲೋ ನಾನೇ ಲೋಕಲ್ಲೇ.
ಅಲ್ಲ ನೋಡು, ಮತ್ತೆ ಈಗ ನೀನು ಅಷ್ಟು ಬೇಸರಾಗಿ ಮಾಡ್ತಾನ ಅಂತಂದ್ರೆ ಮಾಡುವಂತೆ.
ಅದೇ ಅದೇ ನಾನು ಲೋಕಲ್ ಅಣ್ಣ, ನಾನು ಲೋಕಲ್ಲೇ, ನಾನೇನೇನು ಬೇರೆ
ಇಲ್ಲ ಎಲ್ಲ ಮಾಡಿವಿ ಅಂತ ಇದು ಮಾಡಿವಿ, ಈಗ ನೋಡೋಣ ನಮ್ಮನೇಲಿ ಸ್ವಲ್ಪ ನೋಡ್ಕೊಂಡು ಹೋಗಂದ್ರೆ ನೋಡ್ಕೊಂಡು ಹೋಗ್ತೀವಿ.
ಏನಿಲ್ಲಣ್ಣ. ಇದನ್ನ ಸುದ್ದಿ ಮಾಡ್ಬೇಕಂತಂದೇಳಿ ಆಗೈತಿ, ಸುದ್ದಿ ಮಾಡ್ತೀವಿ.
ಅಲ್ಲ ನೋಡ್, ನಿನ್ ಮೇಲೆ ಅಷ್ಟೇ ಇದೆ ಅಂದ್ರೆ ನೋಡಪ್ಪ ಏನ್ ಮಾಡುತ್ತೆ ಈಗ.
ಅಲ್ಲ ಅಲ್ಲ, ಏನಾರು ಮಾಡಲಿ, ಈಗ ಇಂಡೈರೆಕ್ಟಾಗಿ ಬೆದರಿಕೆ ಹಾಕೋಂಥದ್ದು ಆಗಬಾರ್ದು. ಲೋಕಲ್ ಗೀಕಲ್ಲ ಅಂತ ಹೇಳಿ.
ನಾನ್ ಬೆದರಿಕೆ ಹಾಕಿಲ್ಲ ಬ್ರದರ್, ಕೇಳಿಲ್ಲಿ.
ಮತ್ತು ಲೋಕಲ್ಲ ಅಂತ ಹೇಳಿದ್ರೆ ಹೆಂಗ?
ಅಲ್ಲ, ನಾನು ಸ್ಥಳೀಯನೇ ಮಾಡ್ತಾ ಇದು ಮಾಡ್ತಿರೋದು.
ಅದ ನಾನು ಕೂಡ ಸ್ಥಳೀಯನಣ್ಣ, ನಾನು ಕೂಡ ಸ್ಥಳೀಯನೇ, ನಾನೇನು ಬೇರೆ ಪಾಕಿಸ್ತಾನದಿಂದ ಬಂದಿಲ್ಲ ನಾನು.
ಈಗ ಏನಿಲ್ಲ ಬ್ರದರ್, ನೋಡು, ನಾವು ಕೂಡ ಏನ್ ಮಾತಾಡೋಣ ಅಂತ ಹೇಳ್ತಿದ್ದೀನಿ.
ಹಾಂ, ಅದೇ ಹೇಳ್ತಿದ್ರಲ್ಲ, ಇಂಡೈರೆಕ್ಟಾಗಿ ಬೆದರಿಕೆ ಅಲ್ಲ, ಇಂಡೈರೆಕ್ಟಾಗಿ ಬೆದರಿಕೆ ಹಾಕೋಂಥದ್ದು ಆಗಬಾರ್ದು.
ಮಾತಾಡೋಣ ಬಂದ್ರೆ ಮಾತಾಡೋಣ, ನ್ಯೂಸ್ ಮಾಡ್ತೆ ಮಾಡುದಿಲ್ಲ
ಅದೇ ನಾನು ಅದಕ್ಕೆ ನಾನು ಬರ್ತಾ ಇಲ್ಲಲ್ಲ, ಅದಕ್ಕೆ ನಾನು ಬರ್ತಾ ಇಲ್ಲ,
ಯಾವ್ದಕ್ಕ
ಸುದ್ದಿ ಮಾಡೋಕೆ ರೆಡಿ ಇದ್ದೀನಿ ನಾನು.
ಇನ್ನೆಷ್ಟ ಬ್ರದರ್?
ಆಯ್ತು ಆಯ್ತು, ಆಗಲಿ ಬಿಡ್ರಿ.
ಹಾ ಈಗ ಕುಂತಾಳ ಮಾತಾಡೋಣಪ್ಪ ಅಂದ್ರೆ ಮಾತಾಡೋಣ.
ಅದನ್ನೇ ಹೇಳ್ತಾ ಇದೀನಲ್ಲಣ್ಣ, ನಾನು ಸುದ್ದಿ ಮಾಡೋಕೆ ರೆಡಿ ಇದ್ದೀನಿ ಅಂತ ಹೇಳ್ತಿದ್ದೀನಿ.
ಹ್ಮ್ ನೋಡಂಗ್ ಮಾಡ್ಬೇಡ.
ಅಲ್ಲ ಅಲ್ಲ, ನೋಡಿ ಹಂಗೆ ಮಾಡಬೇಡ ಅಂದರೆ ನೀವು ಲೋಕಲ್ ಗೀಕಲ್ ಅನ್ಬಾರ್ದು. ಲೋಕಲ್ ಅಂತ ಹೇಳಿದ್ರೆ ನಾನು ಲೋ
ಆಯ್ತಪ್ಪ, ಲೋಕಲ್ ಅಲ್ಲಪ್ಪ, ಬೇರೆ ಕಡೆ ಅನ್ಬಿಡಪ್ಪ. ನಾನು ನೋಡಪ್ಪ, ನಿನ್ನ ಧರ್ಮ ಕರ್ಮ
ಅಲ್ಲಲ್ಲ, ನಾನು ಹೇಳಿಲ್ಲ, ಅದು ನೀವೇ ಹೇಳ್ತಾ ಇದ್ರಿ. ನಾನು ಹೇಳಿಲ್ಲ, ನೀವೇ ಹೇಳ್ತಾ ಇದ್ರಿ ಅದನ್ನ.
ಅಲ್ಲ, ಧರ್ಮ ಕರ್ಮ ನಿಂದೆ, ನಾನೇನು ಮಾತಾಡಕ್ಕಾಗಲ್ಲ.
ಅಲ್ಲಣ್ಣ, ನಾನು ಹೇಳ್ತಾ ಇಲ್ಲ, ನೀವು ಲೋಕಲ್, ನಾನು ಲೋಕಲ್ ಅಂತ ನೀವು ನನಗೆ ಇಂಡೈರೆಕ್ಟಾಗಿ ಬೆದರಿಕೆ ಹಾಕ್ತಾಯಿದ್ರಿ.
ನೀವು ಹಂಗ ಅನ್ಕೋಬೇಡ.
ಹಾಂ, ಮತ್ತು ಲೋಕಲ್ ಅಂತ ಹೇಳಿದ್ರೆ ಏನು ಅಭಿಪ್ರಾಯ ನಿನ್ನ ನಂದು ಲೋಕಲ್ ಅಂತ ಹೇಳಿದ್ರೆ?
ನಾನು ಸ್ಥಳೀಯನಪ್ಪ, ನೋಡಂಗ್ ಮಾಡ್ಬೇಡ. ಇವತ್ತು ನಾಳೆ ಮಕ್ಕ ನೋಡ್ತೀನಿ.
ಹೌದು, ಸ್ಥಳೀಯ, ನಾನೇನು ಸ್ಥಳೀಯನಲ್ಲ ಅಂತ ಹೇಳಿದ್ನ ನಿಮಗೆ?
ಹಾ
ನಿಮಗೆ ನೀವು ಸ್ಥಳೀಯರಲ್ಲ, ಬೇವೂರ್ಲಿಂದ ಬಂದಿರಿ, ಬೇವೂರ್ಲಿಂದ ಬಂದು ಇದು ಮಾಡ್ತೀರಿ ಅಂತ ಹೇಳಿದ್ನಾ?
ಹ್ಮ್ ನೋಡಿ ಯಾಕಂಗ್ ಮಾಡ್ತಿ?
ಹಾಂ,
ಏನ್ ಏನ್ ತಪ್ಪಾಗೈತೆ ಹೇಳ.
ನಾನು ಏನು ಮಾಡಿಲ್ಲ, ಎಲ್ಲ ನೀವು ಮಾತಾಡಿದ್ನೇ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ನಾನೇನು ಮಾಡಿಲ್ಲ, ಮಾತಾಡಿಲ್ಲ.
ಆಯ್ತಪ್ಪ, ಮಾತಾಡಿ ತಪ್ಪಾಗೈತ್ ಬಿಡಪ್ಪ, ಹೇಳಪ್ಪ, ಹೇಳ, ಮಾತಾಡಿ ತಪ್ಪಾಗೈತೆ.
ಅಲ್ಲ ಅಲ್ಲ, ತಪ್ಪಂತಲ್ಲ, ಮತ್ತು ಈಗ ಅದನ್ನೇ ಹೇಳ್ಬೇಕು, ನಾನು ಲೋಕಲ್ಲನೇ, ನಾನು ಸ್ಥಳೀಯನೇ, ನಾನೇನು ಬೇರೆ ಜಿಲ್ಲೆನಲ್ಲ, ಬೇರೆ ತಾಲೂಕಿನೆಲ್ಲ ಅಲ್ಲ, ಇದೇ ತಾಲೂಕಿನೇ. ಹಾಂ, ನಾನು ಅಲ್ಲಿ ಸೊಂಡ್ರಾಗ ಹುಟ್ಟಿ ಬೆಳೆದಿರೋನು.
ಹ್ಮ್
ಹ್ಞೂ.
ಹ್ಮ್ ಏನ್.
ಈಗ ದೊರೆ, ಹೇಳು ಏನಾಗೈತೆ? ನಿಂದೇ ರೈಟಪ್ಪ, ನಮ್ ರಾಂಗ್ ಆಯ್ತು ಮಾತಾಡಿದ್ದು.
ನಾನು ಸುದ್ದಿ ಸುದ್ದಿ ಮಾಡ್ತೀನಿ ಅಣ್ಣ, ಇದನ್ನ ಇದಕ್ಕೆ ಇದನ್ನು ಸುದ್ದಿ ಮಾಡ್ತೀನಿ.
ಹಂಗ್ ಮಾಡಕ್ ಹೋಗ್ಬೇಡ.
ಅಲ್ಲ ಅಲ್ಲ ಇದನ್ನ ಸು ಮತ್ತೆ ನೀವು ಮಾ ಅವತ್ತು ಸ್ಟಾಪ್ ಮಾಡಿ ಇವತ್ತು ಮತ್ತೆ ಗಾಡಿಗಳು ತಂದು ಹಾಕ್ತೀರಾ ಅಂತ ಹೇಳಿದ್ರೆ ಹೆಂಗ ಮತ್ತೆ?
ಇರ್ಲಿ ಬಿಡು ಬ್ರದರ್, ಯಾಕೆ ಹಂಗ್ ಮಾಡ್ತಿ?
ಇಲ್ಲ ಇಲ್ಲ, ಇದು ಸುದ್ದಿ ಮಾಡ್ತೀವಣ್ಣ, ನೋಡಿರಿ ಹಿಂಗೈತಿ.
ಕುಮಾರಸ್ವಾಮಿ ಅವರೇ ಕೇಳಿಲ್ಲಿ,
ಹೇಳ್ರಿ.
ಕುಂತ್ಕೊಂಡು ಮಾತಾಡೋಣಪ್ಪ ಅಂತ ಹೇಳಿನಿ.
ಏನು ಮಾತಾಡ್ತೀರಿ ಹೇಳ್ರಿ.
ಹಾ.
ಹೇಳ್ರಿ, ಏನು ಮಾತಾಡ್ತೀರಿ?
ಬಾ ಮತ್ತೆ ಮಾತಾಡೋಣ, ಎಲ್ಲಿ ಕುಂದ್ರ ಅಂದ್ರೆ ಅಲ್ಲಿ ಬಂದು ಮಾತಾಡೋಣ ಏನು.
ಅಲ್ಲ ಅಲ್ಲ, ಏನು ಹೇಳ್ರಿ, ಅದೇನು ಮಾತಾಡೋಣ ಮಾತಾಡೋಣ ಅಂತ ಹೇಳ್ತೀರಿ, ಅದೇನು ಮಾತಾಡ್ತೀರಿ ಹೇಳ್ರಿ ಅಂತ.
ಆಯ್ತು ಬಿಡು, ಅದೇನಿದೆ ಮುಗಿಸಿ ಇದು ಮಾಡೋಣ. ನಮ್ಮ ಇವ್ರನ್ನ ಕಳಿಸ್ತೀನಿ, ಒಂದೇನೋ ಸ್ವಲ್ಪ ಇದು ಮಾಡೋಣ.
ಅದೇ ಅದೇ
ನೀನ್ ಹೇಳಮ್ಮ, ಏನ್ ಇದು ಮಾಡೋಕಂತ ಹೇಳು, ಮಾಡೋಣ.
ಅದೇ ನೀವೇನು ಮಾ ನಾನು ಹೇಳಿಲ್ಲ, ನೀವು ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ, ನೀವು ಮಾತಾಡ್ರಿ ಅಂತ ನಾನು ಹೇಳ್ತಾ ಇದ್ದೆ.
ಅದೇ ನೀವ್ ಬಂದ್ರೆ ಸ್ವಲ್ಪ ಏನೋ ಕುಂತ್ಕೊಂಡು ಎಲ್ಲೇನೋ ಮಾತಾಡೋಣ, ಯಾಕೆ ತಲೆ ಕೆಡಿಸ್ಕೊಂತಿ?
ಇಲ್ಲ, ಇವಾಗ ಹೇಳ್ರಿ, ಇವಾಗ ಫೋನ್ ಮಾಡಿದ್ದೀನಲ್ಲ,
ನೀನ್ ಬೇರೆ ನಾನ್ ಬೇರೆ. ಹಲೋ.
ಇವಾಗ ಫೋನ್ ಮಾಡಿದ್ದೀನಲ್ಲಣ್ಣ, ಹೇಳ್ರಿ.
ಅಲ್ಲ, ನೀನ್ ಬೇರೆ.
ಒಟ್ಟಿನಲ್ಲಿ ಸಂಡೂರಿನಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ಎಗ್ಗಿಲ್ಲದೆ ನಡೆಯುತ್ತಿದ್ದು, ತಕ್ಷಣ ನಿಗ್ರಹ ಮತ್ತು ತನಿಖೆ ಅಗತ್ಯವಾಗಿದೆ. ತಾಲೂಕು ಹಾಗೂ ಜಿಲ್ಲಾಡಳಿತ ಈ ಕುರಿತು ತೀವ್ರ ಗಮನ ಹರಿಸಿ ಪರಿಸರ ರಕ್ಷಣೆ ಹಾಗೂ ಸರ್ಕಾರಿ ಆಸ್ತಿ ಉಳಿವಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕಿದೆ ಎಂಬುದು ಸಾರ್ವಜನಿಕರ ಆಗ್ರಹ.